Vishnupriya vinyaasa ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ವೃದ್ಧ ನರಸಿಂಹ ಭಾರತಿ. ಶ್ರೀ ವೃದ್ಧ ನರಸಿಂಹ ಭಾರತಿಯವರು 1998ರಲ್ಲಿ ಜನಿಸಿದರು. ಬಾಲಕನಾಗಿದ್ದಾಗಲೇ ಅವರು ಪಂಡಿತ ಶಾಸ್ತ್ರಗಳನ್ನು ಕಲಿಯಲು ಕಾಶಿಗೆ ನಡೆದುಕೊಂಡೇ ಹೋಗಿದ್ದರು. ಪೀಠವನ್ನು ವಹಿಸಿಕೊಂಡ ನಂತರ ಆಚಾರ್ಯರು ಮಠದ ಆಡಳಿತದ ವಿವರಗಳನ್ನು ಕರಗತ ಮಾಡಿಕೊಳ್ಳುವುದರ ಜೊತೆಗೆ ಹಲವಾರು ಕಲಿಕೆಯ ಶಾಖೆಗಳಲ್ಲಿ ಉನ್ನತ ಪ್ರಾವೀಣ್ಯತೆಯನ್ನು ಪಡೆಯಲು ಶ್ರಮಿಸಿದರು. ಅವರು ಹಸಿವು ಮತ್ತು ನಿದ್ರೆಯನ್ನು ಜಯಿಸಿದರು. ಕೇವಲ 50 ವರ್ಷ ವಯಸ್ಸಿನವರಾಗಿದ್ದಾಗ ಅವರು ಸಾಮಾನ್ಯ ಆಹಾರವನ್ನು ತ್ಯಜಿಸಿ ಒಂದು ಹಿಡಿ ಬೇಯಿಸಿದ ಪಾಗಲ್ ಅಂದರೆ ಮೊಮೊರ್ಡಿಕಾ ಚರಂಥಿಯಾವನ್ನು ಸೇವಿಸ್ತಿದ್ರು. ಆಚಾರ್ಯರು 1855ರ ಭಾವನಗರದಲ್ಲಿ ಚಾತುರ್ಮಾಸವನ್ನು ನಡೆಸಿದರು. ನಂತರದ ಹೈದರಾಬಾದ್ ರಾಜ್ಯ ಭೇಟಿ 3 ವರ್ಷಗಳ ಕಾಲ ನಡೆಯಿತು ಮತ್ತು ಆಚಾರ್ಯರ ಉನ್ನತ ಸ್ಥಾನ ಮತ್ತು ಆಧ್ಯಾತ್ಮಿಕ ಸಾಧನೆಗಳ ಅಭೂತಪೂರ್ವ ಅಭಿವ್ಯಕ್ತಿಗಳಿಂದ ಗುರುತಿಸಲ್ಪಟ್ಟಿತು. ನಿಜಾಮನ ಪ್ರಧಾನಮಂತ್ರಿ ಹೊರಡಿಸಿದ ಮೊದಲ ಘೋಷಣೆಯು ತಾವು ಉಳಿದುಕೊಂಡ ಸ್ಥಳದಿಂದಲೇ ಆಶೀರ್ವಾದವನ್ನು ನೀಡಬಲ್ಲ ಅತ್ಯಂತ ಪವಿತ್ರ ವ್ಯಕ್ತಿಯ ಶುಭ ಪ್ರವಾಸ ಬಗ್ಗೆ ಉಲ್ಲೇಖಿಸಿತು. ಆದರೆ ಅವರ ಅನುಗ್ರಹದ ಪೂರ್ಣತೆಯಲ್ಲಿ ಹೈದರಾಬಾದ್ ರಾಜ್ಯವನ್ನು ಸುತ್ತಲೂ ಒಪ್ಪಿಕೊಂಡರು. ನಿಜಾಮನ ಸರ್ಕಾರವು ಆಚಾರ್ಯರ ಪರಿವಾರಕ್ಕೆ ಸಹಾಯ ಮಾಡಲು ಮತ್ತು ಆಚಾರ್ಯರ ರಾಜ್ಯದ ಸುಗಮ ಪ್ರವಾಸವನ್ನು ಖಚಿತಪಡಿಸಿಕೊಳ್ಳಲು ಡೆಕ್ಕನ್ನ ವಿವಿಧ ಅಧಿಕಾರಿಗಳಿಗೆ ಆದೇಶಗಳನ್ನು ಒಳಗೊಂಡಿರುವ ಹಲವಾರು ಘೋಷಣೆಗಳನ್ನು ಹೊರಡಿಸಿತು. ಒಂದು ಜ್ಞಾಪಕ ಪತ್ರದಲ್ಲಿ ಆಯುಕ್ತ ಬೌರಿಂಗ್ ಎಲ್ಲ ಅಧಿಕಾರಿಗಳು ತಮ್ಮನ್ನು ಗಮನ ಸೆಳೆಯುವಂತೆ ಬಯಸಿದರು. ಭಾರತ ಸರ್ಕಾರಕ್ಕೆ ಬರೆದ ಪತ್ರದಲ್ಲಿ ಆಯುಕ್ತರು ಶೃಂಗೇರಿ ಗುರುಗಳು ದಕ್ಷಿಣ ಭಾರತದ ಹೆಚ್ಚಿನ ಸಂಖ್ಯೆಯ ಹಿಂದೂಗಳಿಗೆ ಮಾತ್ರವಲ್ಲದೆ ಹೋಳ್ಕರ್ ಮತ್ತು ಹಿಂದಿನ ಪೇಶ್ವೆಗಳಂತಹ ಪ್ರಮುಖ ಮರಾಠರಿಗೂ ಸಹ ಮಾನ್ಯತೆ ಪಡೆದ ಆಧ್ಯಾತ್ಮಿಕ ನಿರ್ದೇಶಕರಾಗಿದ್ದಾರೆ. ಅವರ ಪ್ರಭಾವವು ಭಾರತದ ಯಾವುದೇ ಆಧ್ಯಾತ್ಮಿಕ ಮಾರ್ಗದರ್ಶಕರಿಗಿಂತ ಹೆಚ್ಚಿನದಾಗಿದೆ ಎಂದು ಹೇಳಬಹುದು. ಗುರು ನರಸಿಂಹ ಭಾರತಿಯವರು 72 ವರ್ಷ ವಯಸ್ಸಿನ ಪೂಜ್ಯ ವ್ಯಕ್ತಿ. ಅವರು ಒಬ್ಬ ಮಹಾನ್ ಪ್ರಯಾಣಿಕರು ಮತ್ತು ಕಲಿಕೆಗೆ ಗಣನೀಯ ಖ್ಯಾತಿಯನ್ನು ಹೊಂದಿದ್ದಾರೆ. ಅವರನ್ನು ಅರ್ಹವಾಗಿ ಗೌರವಿಸಲಾಗುತ್ತದೆ. ನಡವಳಿಕೆಯಲ್ಲಿ ಬಹಳ ನಿಷ್ಠಾಪಟ್ಟವರು ಮತ್ತು ದಯೆ ಮತ್ತು ಬುದ್ಧಿವಂತಿಕೆಗಾಗಿ ಸುಸ್ಥಾಪಿತ ಪಾತ್ರವನ್ನು ಹೊಂದಿದ್ದಾರೆ. ಈ 12 ವರ್ಷದಲ್ಲಿ ಜಗದ್ಗುರುಗಳು ತಮ್ಮ ಉತ್ತರಾಧಿಕಾರಿಯ ಸೂಕ್ತ ತರಬೇತಿಗಾಗಿ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದರು. ಅವರು 1877ರಲ್ಲಿ ಶೃಂಗೇರಿಗೆ ಹಿಂತಿರುಗಿ 1879ರಲ್ಲಿ ಮಹಾಸಮಾಧಿ ಸೇರಿದರು.